ಹಾ, ಇಷ್ಟೋ ತನಕ ಚೆನ್ನಾಗಿದ್ದೆ, ಇವಾಗ ನಿನ್ ಮಾತುಗಳು ಕೇಳಿಸ್ಕೊಂಡು ಲೂಸ್ ಆಗ್ಬಿಟ್ಟಿದೆ.
ಹುಷಾರು, ಮೆಂಟಲ್ ಹಾಸ್ಪಿಟ್ಲ್ಗೆ ಹೋಗ್ಬಿಟ್ಟಿದ್ದೆ ಆಮೇಲೆ ಆಟೋ ತಗೊಂಡು.
ಹಾ, ಇವಾಗ ಹೋಗ್ಬಿಟ್ಟು ಅಲ್ಲೇ ಅಡ್ಮಿಟ್ ಆಗ್ಬೇಕು.
ಆಗ್ಬಿಡು, ತಿರ್ಗಾ ವಾಪಸ್ ಬರಬೇಡ. ಇಲ್ಲಿ ರೂಮಲ್ಲಿ ಇದೆಯಾ?
ಇಲ್ಲ, ರೋಡಲ್ಲಿ ಇದೀನಿ.
ಹ್ಮ್, ಹುಷಾರು, ಯಾರಾದ್ರೂ ಎತ್ತಕೊಂಡು ಹೋಗ್ಬಿಡ್ತಾರೆ.
ಹಂಗಾದ್ರೆ ಯಾರಾದ್ರೂ ಮಾಡಿದ್ರೆ ಚೆನ್ನಾಗಿರ್ತದೆ, ಎತ್ಕೊಂಡು ಹೋಗ್ಬಿಟ್ರೆ ಚೆನ್ನಾಗಿರ್ತದೆ, ಆರಾಮ್ ಇರ್ತೀನಿ ಅವ್ರ ಹತ್ರ.
ಆಮೇಲೆ ನಮ್ ಫ್ರೆಂಡು ಇಲ್ಲ ಅಂತ ನಮ್ಗ್ ಬೇಜಾರಾಗ್ಬಿಡುತ್ತಲ್ಲ.
ಅವಾಗ ನೀವು ಸೂಸೈಡ್ ಮಾಡ್ಕೊಂಡ್ಬಿಡಿ.
ಹಂಗೆ ನಿನ್ ಸಲುವಾಗಿ ನಾನು ಸೂಸೈಡ್ ಮಾಡ್ಕೊಳ್ಳೋಂತ ಸೀನ್ ಇಲ್ಲ ಬಿಡು.
ಹ್ಮ್.
ಹೋದ್ರೆ ಭೂಮಿಗೊಂದ್ ಭಾರ ಕಮ್ಮಿ ಆಯ್ತು ಅಂತೀವಿ ಅಷ್ಟೆ.
ನಾನೆಲ್ಲಿ ಹೋಗಲ್ಲ, ನೀವೇ ಹೋಗ್ಬೇಕಷ್ಟೆ.
ಹಂಗೆ. ಶಶಿ.
ಹ?
ಶಶಿ.
ಏನು?
ನೀನ್ ಅನ್ಕೊಂಡಿರೋ ಹುಡ್ಗಿ ನಾನಲ್ಲ.
ಹ್ಮ್, ಸರಿ, ಬಾಯ್.
ಓಯ್, ನಾನ್ ಯಾರಂತ ಹೇಳ್ತೀನಿ ಇರು.
ಹ್ಮ್, ಹೇಳು.
ನಾನ್ ನಿನ್ ಫ್ರೆಂಡು.
RS Basava ಅಂತ.
ಬಸವ ನೀನನ್ಲೇ?
ಹಾ, ಇನ್ಯಾರು?
ಏಯ್, ನೀನಾ ಇವಾಗ ವಾಯ್ಸಲ್ಲಿ ಮಾತಾಡಿದ್ದು?
ಹ್ಞೂ ಶಶಿ, ನಾನೇ.
ಏ, ಇನ್ನೊಂದ್ಸತಿ ಮಾತಾಡು.
ಹೇಳು ಶಶಿ.
ಇವಾಗ ನಾರ್ಮಲ್ ವಾಯ್ಸಲ್ಲಿ ಮಾತಾಡು.
ಹೇಳು.
ಹುಡ್ಗಿರು ಈ ತರ ಮಾತಾಡಲ್ಲ, ಏನು ಇದು? ಹಾ, ಸಡನ್ ಆಗಿ ಶಾಕ್ ಆಗೋದೆ. ಯಾಕಂದ್ರೆ ಹುಡ್ಗಿ ತರ ಮಾತಾಡ್ದಾಗ ಏನ್ ಶಾಕ್ ಆಗಿಲ್ಲ.
ಹಾ.
ಸಡನ್ ಆಗಿ ಹುಡುಗನ ವಾಯ್ಸ್ ಮಾತಾಡ್ದಲ್ಲ, ಏನಾಯ್ತು, ಏನಾಗಿರ್ಬೋದು ಅಂತ ಶಾಕ್ ಆದ ಅಷ್ಟೇ.
ಓ ಹಾಗೆ.